ಪ್ರಿಯರೇ, ಈ ಸುಪ್ರಭಾತದ ಈ ಬೆಳಗಿನ ಸುಂದರ ಜಾವದಲ್ಲಿ ಇಂದು ಅನೇಕ ಜನರು ಗೋಳಾಡ್ತಾ ಇದ್ದಾರೆ. ಅನೇಕ ಜನರ ಗೋಳಾಟ ಏಳತೀರದ ಗೋಳಾಟವಾಗಿದೆ. ಯಾರು ಸಹ ನಿರೀಕ್ಷಿಸಲಾರದಂತಹ ಗೋಳಾಟವಾಗಿದೆ. ಪ್ರಿಯರೇ, ಪ್ರಭು ನಮ್ಮೊಡನೆ ಇದ್ದಾರೆ. ಪ್ರಭು ನಮ್ಮೊಡನೆ ಇದ್ದಾರೆ, ನಮ್ಮೊಳಗೆ ಇದ್ದಾರೆ. ಪ್ರತಿಯೊಬ್ಬರ ಕಣ್ಣೀರಿನ ಗೋಳಾಟ ಏಳತೀರದ ಗೋಳಾಟ. ಪ್ರತಿಯೊಬ್ಬರು, ಎಷ್ಟೋ ಜನ ನಾವು ನೋಡುತ್ತೇವೆ ಪ್ರಿಯರೇ, ಗೋಳಾಟ ವ್ಯತ್ಯಾಸವಾದ ಗೋಳಾಟಗಳು, ಯಾರು ನಂಬಲಾರದಂತಹ ಗೋಳಾಟಗಳು. ಎಲ್ಲಿ ಹೋಗುವುದೆಂದು ಗೊತ್ತಿಲ್ಲ, ಏನು ಮಾಡುವುದೆಂದು ಗೊತ್ತಿಲ್ಲ. ನಾನು ಹೇಳಿದಂತೆ ಪ್ರಿಯರೇ, ಎಷ್ಟೋ ಜನ ಮರಣಾವಸ್ಥೆಯಲ್ಲಿದ್ದು ಗೋಳಾಡುತ್ತಾ ಇದ್ದಾರೆ. ಸಾಲದ ನಿಮಿತ್ತವಾಗಿ ಗೋಳಾಡುತ್ತಾ ಇದ್ದಾರೆ, ಹಸಿವಿನ ನಿಮಿತ್ತವಾಗಿ ಕಣ್ಣೀರಿನಿಂದ ಗೋಳಾಡುತ್ತಾ ಇದ್ದಾರೆ, ತನ್ನ ಗಂಡನ ಪರಿವರ್ತನೆಗಾಗಿ ಕಣ್ಣೀರಿಡುತ್ತಾ ಗೋಳಾಡುತ್ತಾ ಇದ್ದಾರೆ, ಹೆಂಡತಿಯ ಪರಿವರ್ತನೆಗಾಗಿ ಕಣ್ಣೀರಿಡುತ್ತಾ ಗೋಳಾಡುತ್ತಾ ಇದ್ದಾರೆ. ಎಷ್ಟೋ ಜನ ತನ್ನ ಮಕ್ಕಳಿಗಾಗಿ ಗೋಳಾಡುತ್ತಾ ಇದ್ದಾರೆ. ಏನು ಮಾಡಬೇಕೆಂದು ಗೊತ್ತಿಲ್ಲ, ಎಲ್ಲಿ ಹೋಗಬೇಕೆಂದು ಗೊತ್ತಿಲ್ಲ. ಮನೆಗಳನ್ನು ಬಿಟ್ಟು ಹೋಗಿ ಕಣ್ಣೀರಿನಿಂದ ಗೋಳಾಡುತ್ತಾ ಇದ್ದಾರೆ. ನನ್ನ ಮಕ್ಕಳು ಊಟ ಕೊಡಲಿಲ್ಲವಲ್ಲ, ನನ್ನ ಮಕ್ಕಳು ನನಗೆ ಆಹಾರ ಕೊಡಲಿಲ್ಲವ ಎಂಬ ಗೋಳಾಟ. ಹೌದು ಪ್ರಿಯರೇ, ಎಷ್ಟೋ ಜನರ ಕಂಗಾಲಾಗುವ ಗೋಳಾಟ, ತಿರಸ್ಕಾರದ ನಿಮಿತ್ತವಾಗಿ ಕಣ್ಣೀರಿನಿಂದ ಗೋಳಾಟ, ಅವಮಾನದ ಸಹಿಸಲಾಗದೆ ಕಣ್ಣೀರಿನಿಂದ ಗೋಳಾಟ. ನಿಮ್ಮ ಮನೆಯಲ್ಲಿಯೂ ಎಷ್ಟೋ ವಿಷಯದಲ್ಲಿ ಕಣ್ಣೀರಿನ ಗೋಳಾಟ, ಕೆಲಸವಿಲ್ಲ ಎಂಬ ಗೋಳಾಟವಿರಬಹುದು, ಅಥವಾ ತತ್ತರಿಸುವ ಮಕ್ಕಳ ಅವಮಾನದಿಂದ ಗೋಳಾಟವಿರಬಹುದು. ಎಷ್ಟೋ ಜನ ನಾವು ನೋಡುತ್ತೇವೆ, ಕುಡುಕ ಗಂಡನಿಂದ ಕಣ್ಣೀರಿನಿಂದ ಗೋಳಾಡುತ್ತಾ ಇದ್ದಾರೆ. ಆ ದೇವರ ಮುಂದೆ ಕುಳಿತುಕೊಳ್ಳುತ್ತಾ ಇದ್ದಾರೆ, ಉಪವಾಸ ಮಾಡುತ್ತಾ ಇದ್ದಾರೆ. ಹೌದು, ನೀನು ನಾವು ಸಹ ಉಪವಾಸ ಮಾಡುತ್ತಾ ಇದ್ದೇವೆ, ಹಗಲು ರಾತ್ರಿ ಪ್ರಾರ್ಥಿಸುತ್ತಾ ಇದ್ದೇವೆ. ಸ್ವಾಮಿ ಕರುಣೆ ತೋರಿ, ಸ್ವಾಮಿ ದಯೆ ತೋರಿ ಎಂಬುದಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ನನ್ನ ಸಹೋದರ ಸಹೋದರಿ, ಇಂದು ನಿನ್ನ ಯೇಸು ಸಂಧಿಸುವ ದಿನ, ನಿನ್ನ ಪ್ರಭು ನಿನ್ನನ್ನು ಸಂಧಿಸುವಂತಹ ಗಳಿಗೆಯಾಗಿದೆ ಈ ಬೆಳಗಿನ ಜಾವ. ನಿನ್ನ ಕಣ್ಣೀರಿನ ಗೋಳಾಟ ನಿನ್ನ ದೇವರ ಮುಂದೆ ಇದೆ. ಅಂಜಬೇಡ, ನೀನು ಚಿಂತಿಸಬೇಡ ನನ್ನ ಸಹೋದರ ಸಹೋದರಿ. ವಾಕ್ಯವಾಗಿರುವ ದೇವರು ನಿನ್ನೊಡನೆ ನಿನ್ನೊಳಗೆ ವಾಸ ಮಾಡುವಂತಹ ಸಮಯವಾಗಿದೆ. ದೇವರ ವಾಕ್ಯವನ್ನು ನಾನು ವಿಶ್ವಾಸಿಸಿ ಈ ವಾಕ್ಯವನ್ನು ಚಿಂತನೆಗೆ ತೆಗೆದುಕೊಳ್ಳುವಾಗ ಖಂಡಿತವಾಗಿಯೂ ದೇವರು ನಮ್ಮನ್ನು ಆಶೀರ್ವದಿಸುತ್ತಾರೆ. ನಮ್ಮ ಕಣ್ಣೀರೆಲ್ಲವನ್ನ, ಎಲ್ಲ ಗೋಳಾಟವನ್ನ ಸಂತೋಷದ ದಿನವಾಗಿ ಮಾರ್ಪಡಿಸುತ್ತಾರೆ. ಏಕೆಂದರೆ ಕೀರ್ತನೆಗಾರ ಹೇಳುತ್ತಾನೆ, ಅಳು ಅಳುತ್ತ ಬಿತ್ತುವವನು ನಗು ನಗುತ್ತ ಕೊಯ್ಯುವನು ಎಂಬುದಾಗಿ. ಪ್ರಿಯರೇ, ಹೀಗೆ ನಾವು ಪ್ರತಿ ದಿನದಲ್ಲಿ ಹಲವಾರು ಜನ, ಮಿಲಿಯಾಂತರ ಜನ ಕಣ್ಣೀರಿನಲ್ಲಿ ಗೋಳಾಡುತ್ತಾ ಇದ್ದಾರೆ. ನಿನ್ನ ಹೃದಯದಲ್ಲೂ ಒಂದು ಕಣ್ಣೀರು, ಯಾರಿಗೂ ಕಾಣದೇ ಇರುವಂತಹ ಒಂದು ಕಣ್ಣೀರಿದೆ. ಯಾರಿಗೂ ಕಾಣದಂತಹ ಗೋಳಾಟ ನಿನ್ನೊಳಗೆ ಇದೆ. ಯಾರ ಬಳಿಯೂ ಹೇಳಲಾಗದಂತೆ ಮೂಕ ವೇದನೆಯಿಂದ ನೀನು ಪರಿತಪಿಸುತ್ತಾ ಇದ್ದೀಯ. ನಿನ್ನ ಹೃದಯ ಅಂತರಾಳದಲ್ಲಿಯೇ ಯೇಸುವೇ ಯೇಸುವೇ ಕರುಣೆ ತೋರಿ, ದಯೆ ತೋರಿ ಎಂದು ಪ್ರಾರ್ಥಿಸುತ್ತಾ ಇದ್ದೀಯ. ಖಂಡಿತವಾಗಿಯೂ ನಿನ್ನ ದೇವರು ನಿನ್ನ ಮೊರೆಗೆ ಕಿವಿಗೊಡುವರು.
ನಿನ್ನ ದೇವರು ಈ ದಿನ ನಿನ್ನ ಮೊರೆಗೆ ಕಿವಿಗೊಡುವರು. ಏಕೆಂದರೆ ನಿನ್ನ ಅಂತರಾಳವನ್ನು ನೋಡುವ ದೇವರು ನಿನ್ನ ಮುಂದೆ ನಿನ್ನನ್ನು ನೋಡುತ್ತಾ ಇದ್ದಾರೆ, ನಿನ್ನ ಪ್ರಾಮಾಣಿಕತೆಯನ್ನು ನೋಡುತ್ತಾ ಇದ್ದಾರೆ, ನಿನ್ನ ಆ ಪರಿಶುದ್ಧತೆಯನ್ನು ನೋಡುತ್ತಾ ಇದ್ದಾರೆ, ನಿನ್ನ ವಿಶ್ವಾಸದ ಜೀವನವನ್ನು ನೋಡುತ್ತಾ ಇದ್ದಾರೆ. ಹೌದು, ನಿನ್ನ ಪ್ರಾಮಾಣಿಕತೆ ನಿನ್ನ ದೇವರ ಮುಂದೆ ಇದೆ. ನನ್ನ ಸಹೋದರ ಸಹೋದರಿ, ಆ ದೇವರು ವಾಕ್ಯವಾಗಿ ನಮ್ಮ ಮಧ್ಯೆ ಇರುವಾಗ ಖಂಡಿತವಾಗಿಯೂ ಆ ದೇವರು ತಮ್ಮ ಪ್ರಸನ್ನತೆಯಿಂದ ನಮ್ಮನ್ನು ತುಂಬಿಸುವರು. ಹೀಗೆ ನಾವೆಲ್ಲರೂ ಒಂದಲ್ಲ ಒಂದು ವಿಧದಲ್ಲಿ ಕಣ್ಣೀರಿನ ಗೋಳಾಟದಲ್ಲಿ ನಾವಿದ್ದೇವೆ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ, ನೊಂದು ಹೇಳುತ್ತಾ ಇದ್ದಾನೆ. ಎಂಬತ್ತಾರನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ಹೇಳುತ್ತಾ ಇದ್ದಾನೆ, ನೀ ನನಗೆ ದೇವನು, ಕರುಣಿಸೆನ್ನನು, ದಿನವೆಲ್ಲಾ ಪ್ರಭು ನಿನಗೆ ಮೊರೆ ಇಡುತ್ತಿರುವೆನು ಎಂಬುದಾಗಿ. ಹೌದು, ನಾವು ನೋಡುತ್ತೇವೆ, ಹನ್ನೆರಡು ವರ್ಷ ರಕ್ತಸ್ರಾವ ಸ್ತ್ರೀ ದಿನವೆಲ್ಲಾ ಗೋಳಾಡುತ್ತಾ ಇದ್ದಳು. ಆ ಮೂವತ್ತೆಂಟು ವರ್ಷ ಕಾಲ ಬೆತ್ಸತಾ ಕೊಳದ ಬಳಿ ಬಿದ್ದುಕೊಂಡಿದ್ದಂತಹ ಮನುಷ್ಯನು ದಿನವೆಲ್ಲಾ ಮೊರೆ ಇಡುತ್ತಾ ಇದ್ದನು. ಹೌದು, ಕುಷ್ಠರೋಗಿಗಳನ್ನು ನಾವು ನೋಡುತ್ತೇವೆ, ದಿನವೆಲ್ಲಾ ಮೊರೆ ಇಡುತ್ತಾ ಇದ್ದರು. ಎಷ್ಟೋ ಜನ ಕುಂಟರು ಕುರುಡರು ದಿನವೆಲ್ಲಾ ಮೊರೆ ಇಡುತ್ತಾ ಇದ್ದರು. ಪ್ರಭು ಯೇಸುವನ್ನು ಸಂಧಿಸುವಾಗ ಅವರು ಸೌಖ್ಯ ಹೊಂದಿದರು. ಓ ನನ್ನ ಸಹೋದರ ಸಹೋದರಿ, ಇಂದು ನಿನ್ನ ಯೇಸು ನಿನ್ನನ್ನು ಸಂಧಿಸುವ ದಿನವಾಗಿದೆ. ನಿನ್ನ ಮೊರೆಗೆ ಅವರು ಸದುತ್ತರವನ್ನು ಕೊಡುವರು. ಅಳುಕಬೇಡ. ಈ ಕೀರ್ತನೆಗಾರನ ನುಡಿಯು ನಿನ್ನ ಜೀವಿತದಲ್ಲಿ ಒಂದು ಅದ್ಭುತವನ್ನು ಮಾಡುವಂತಹ ಗಳಿಗೆ. ನಿನ್ನ ಕಣ್ಣೀರಿನ ಗೋಳಾಟವೆಲ್ಲವನ್ನ ಪ್ರಭು ನೋಡುವ ಗಳಿಗೆ, ಉಪಶಮನವನ್ನು ಕೊಡುವ ಗಳಿಗೆ. ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ, ಎಂಬತ್ತಾರನೇ ಅಧ್ಯಾಯ ಮೂರನೇ ವಾಕ್ಯ, ನೀ ನನಗೆ ದೇವನು, ಕರುಣಿಸೆನ್ನನು, ದಿನವೆಲ್ಲಾ ಪ್ರಭು ನಿನಗೆ ಮೊರೆ ಇಡುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಎಂಬತ್ತಾರನೇ ಅಧ್ಯಾಯ ವಾಕ್ಯ ಮೂರು. ನೀ ನನಗೆ ದೇವನು ಕರುಣಿಸುವನು, ದಿನವೆಲ್ಲ ಪ್ರಭು ನಿನಗೆ ಮೊರೆ ಇಡುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತಾರು ವಾಕ್ಯ ಮೂರು. ನಿನಗೆ ದೇವ ಕಣ್ಣೀರಿಡುತ್ತಿದ್ದೇನೆ, ದಿನವೆಲ್ಲ ಪ್ರಭು ನಿನ್ನೊಂದಿಗೆ ಮೊರೆ ಇಡುತ್ತಿರುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತಾರು ಮೂರನೇ ವಾಕ್ಯ.
ಕೀರ್ತನೆಗಳು ಎಂಬತ್ತಾರು ಮೂರನೇ ವಾಕ್ಯ. ನೀ ನನಗೆ ದೇವನು ಕರುಣಿಸುವನನು, ದಿನವೆಲ್ಲ ಪ್ರಭು ನಿನಗೆ ಮೊರೆಯಿಡುವೆನು. ದೇವರ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತಾರು ಮೂರನೇ ವಾಕ್ಯ. ನೀ ನನಗೆ ದೇವನು ಕರುಣಿಸೆನ್ನನು, ದಿನವೆಲ್ಲ ಪ್ರಭು ನಿನಗೆ ಮೊರೆ ಇಡುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ದೇವರಿಗೆ ಕೃತಜ್ಞತೆ ನೀ ನನಗೆ ಕೀರ್ತನೆಗಳು ಎಂಬತ್ತ ಆರನೇ ಅಧ್ಯಾಯ ಮೂರನೇ ವಾಕ್ಯ. ನೀ ನನಗೆ ದೇವರು ಕರುಣಿಸನ್ನಲ್ಲ, ದಿನವೆಲ್ಲ ಪ್ರಭು ನಿನಗೆ ಮೊರೆಯಿಡುವೆನು. ಪ್ರಭುವಿನ ವಾಕ್ಯವು.
ದೇವರಿಗೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತಾರನೇ ಅಧ್ಯಾಯ ಮೂರನೇ ವಾಕ್ಯ. ನೀ ನನಗೆ ದೇವನು ಕರುಣಿಸನ್ನನ್ನು, ದಿನವೆಲ್ಲ ಪ್ರ ಪ್ರಭು ನಿನಗೆ ಮೊರೆ ಇಡುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಂಬತ್ತಾರು ವಾಕ್ಯ ಮೂರು. ನೀ ನನಗೆ ದೇವನು, ಕರುಣಿಸನ್ನೆನು, ದಿನವೆಲ್ಲ ಪ್ರಭು ನಿನಗೆ ಮೊರೆಯಿಡುವೆನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತಾರನೇ ಅಧ್ಯಾಯ ವಾಕ್ಯ ಮೂರು. ನೀನು ನನಗೆ ದೇವನು ಕರುಣಿಸೆನ್ನನು, ದಿನವೆಲ್ಲ ಪ್ರಭು ನಿನಗೆ ಮೊರೆ ಇಡುವೆನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ. ಈ ಬೆಳಗಿನ ಸುಂದರ ಜಾವದಲ್ಲಿ ನಿನ್ನ ಮಕ್ಕಳಾಗಿರುವ ನಾವೆಲ್ಲರೂ ಕಣ್ಣೀರಿನಿಂದ ಗೋಳಾಡುವವರಿಗಾಗಿ ಪ್ರಾರ್ಥಿಸಿದ್ದೇವೆ ರಾಜ. ಯೇಸುವೇ, ಈ ದಿನ ನಾವು ಮಾಡುವ ಎಲ್ಲ ಕಾರ್ಯಗಳನ್ನು, ಕೆಲಸಗಳನ್ನು ಆಶೀರ್ವದಿಸಿರಿ. ಈ ಮಕ್ಕಳ ಜೀವಿತದಲ್ಲಿ ಇರುವಂತಹ ಗೋಳಾಟವನ್ನು, ಕಣ್ಣೀರನ್ನು ನೀಗಿಸಿರಿ, ಉಪಶಮನವನ್ನು ಕರುಣಿಸಿರಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಅಥವಾ ಇವರ ಪತಿ ಪತ್ನಿ, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ, ಇವರ ಎತ್ತವರನ್ನು ಆಶೀರ್ವದಿಸಿರಿ. ಈ ದಿನ ಇವರು ಮಾಡುವ ಎಲ್ಲ ಕೆಲಸ ಕಾರ್ಯಗಳು ಸಫಲವಾಗುವಂತೆ ಮಾಡಿರಿ. ಇವರು ಹೋಗುವಾಗ ಇವರ ಹಾದಿಗಳು ಸುಗಮವಾಗಲಿ. ಇವರು ಚಿಂತಿಸುವಾಗ ಇವರ ಮನಗಳು ಶುದ್ಧವಾಗಲಿ. ಇವರು ಪ್ರೀತಿಸುವಾಗ ಇವರ ಪ್ರೀತಿ ನಿರ್ಮಲವಾಗಲಿ. ಇವರು ಕ್ಷಮಿಸಲು ಹೃದಯವನ್ನ ತೆರೆಯಲಿ. ಯೇಸುವೇ, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ಪ್ರೀತಿಸುವ ಹೃದಯವು ಈ ಲೋಕದಲ್ಲಿರುವಂತಹ ಸರ್ವಜರಿಗಾಗಿ ಪ್ರಾರ್ಥಿಸುವಂತಹ ದೀನತೆಯ ಉದಾರ ಮನೋಭಾವನೆಯು ಇವರಿಗೆ ಲಭ್ಯವಾಗಲಿ. ಇವರ ಜೀವಿತವು ಹಸನಾಗಲಿ. ನಿಮ್ಮ ಪರಿಶುದ್ಧವಾದ ರಕ್ತಕ್ಕೆ ಈ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳುವಂತಹ ಎಲ್ಲ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೆನ್.
ಆಮೇನ್.
ಅಮೇನ್, ಅಮೇನ್.
ಆಮೆನ್.
ಆಮೇನ್.
ಆಮೆನ್.